ಹಾಯ್ ಹಲೋ ಎಲ್ರಿಗೂ, welcome back to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಏನೋ ಸ್ಟಾರ್ಟ್ ಆಯಿತು, ಇವಾಗ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಅದೇನಪ್ಪ ಅಂದರೆ ಬಂದ ದಿನವೇ ಹೊರಗಡೆ ಹೋಗುವಂಥದ್ದು, ಯಾರನ್ನು ಹೊರಗಡೆ ಹಾಕ್ತಾರೆ ಅಂತ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾ ಹೇಳ್ತೀನಿ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ತೀನಿ. ಹಾಗೆ ಬಿಗ್ ಬಾಸ್ ಎಲ್ರಿಗೂ ಕೂಡ ಹಾಯ್ ಹೇಳ್ತಿದ್ದೀನಿ ಅಂತೇಳಿ ಬಂದಿಲ್ಲ, ನಾನು ಒಬ್ಬರಿಗೆ ವಿದಾಯ ಹೇಳಕ್ಕಂತ ಬಂದಿದ್ದೀನಿ ಅಂತೇಳ್ಬಿಟ್ಟು ಬಿಗ್ ಬಾಸ್ ಅವರು ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಿದು ಈ ಥರ ಹೇಳ್ತಾ ಇದ್ದಾರೆ ಬಿಗ್ ಬಾಸ್ ಅಂತ. ನಿಮ್ಮಲ್ಲಿ ಎಲ್ಲರೂ ಕೂಡ ಚರ್ಚೆ ಮಾಡಿ ಕೇಳಿ ಯಾರನ್ನ ಹೊರಗಡೆ ಕಳಿಸ್ಬೇಕು ಅಂಥೇಳಿ ಎಲ್ಲರೂ ಕೂಡ ಕಮೆಂಟ್ನ ಕೇಳ್ತಾ ಇರ್ತಾರೆ. ಹಾಗೆ ಸ್ವಲ್ಪ ಸ್ಪಂದನ ಮತ್ತು ಬಾಳು ಅವರು ಮತ್ತು ರಚಿತಾ ಅವರು ಮೂರು ಜನನ ಸೆಲೆಕ್ಟ್ ಮಾಡಿ ಮನೆಯವರೆಲ್ಲರೂ ಕೂಡ ಸೇರಿನೇ ಸೆಲೆಕ್ಟ್ ಮಾಡಿ ಇಟ್ಟಿರ್ತಾರೆ ಮೂರು ಜನನ. ಯಾಕಂದರೆ ತಪ್ಪು ತಪ್ಪಾಗಿ ಮಾತಾಡಿ ಜನರ ಮನಸ್ಸನ್ನು ಗೆಲ್ಲೋದು ಒಂಥರ ಹ್ಯಾಬಿಟ್ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾರೆ. ಜಾನ್ವಿ ಅವರು ಮಾತಿನಲ್ಲೇ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಅದು ಯಾರಿಗೆ ಅಂತ ನಿಮಗೆ ಗೊತ್ತಾಗಿರ್ಬೋದು ನಾ ಹೇಳೋದ್ರಿಂದ. ರಚಿತಾ ಅವ್ರಿಗೇನೆ ಹೇಳ್ತಾ ಇರ್ತಾರೆ ಆ ಮಾತು. ಯಾಕಂದರೆ ಪೆದ್ದದಾಗಿ ಮಾತಾಡಿರ್ತಾರೆ ಸುದೀಪ್ ಅವ್ರ ಹತ್ರ, ಅದಕ್ಕಾಗಿ ಹೇಳಿರ್ತಾರೆ. ಪಾಪ ರಚಿತಾ ಅವರು ತುಂಬಾ ಬೇಜಾರು ಮಾಡಿಕೊಂಡು ಏನೂ ಹೇಳದೆ ಸೈಲೆಂಟಾಗಿರ್ತಾರೆ. ಆವಾಗ ಹೇಳಿದ ತಕ್ಷಣ ಇರಲಿ ಬಿಡು, ಏನಾಗುತ್ತೋ ಆಗಲಿ ಅಂತೇಳ್ಬಿಟ್ಟು ರಚಿತಾ ಅವರು ಸುಮ್ಮನೆ ಸೈಲೆಂಟಾಗಿರ್ತಾರೆ. ಈ ಕಡೆ ನೋಡಿದ್ರೆ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ, ಸ್ಪಂದನ್ಗೆ ಯಾವುದೇ ಕಾರಣಕ್ಕೂ ಹೋಗೋಕ್ಕೆ ಯಾರೂ ಬಿಡಲ್ಲ, ಯಾಕಂದರೆ ಹೊಸದಾಗಿ ಬಂದಿದ್ದೀವಿ ಅಂತೆಲ್ಲ ರೆಸ್ಪಾನ್ಸ್ ಮಾಡೋರೇ ಇದ್ದಾರೆ, ಸ್ಪಂದನನ್ನು ಹೊರಗಡೆ ಹೋಗೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಬಾಳ ಬೆಳಗುಂದಿಯವರು ಕೂಡ ಹೇಳ್ತಾ ಇರ್ತಾರೆ, ಇನ್ನೊಂದು 2-3 ದಿನ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ, ಇವತ್ತು ತಾನೇ ಬಂದಿದ್ದೀವಿ, ಹೇಗೆ ಹೊರಗಡೆ ಹೋಗೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮೂರು ಜನನ ಒಟ್ಟಿಗೆ ಕೂಡಿಸ್ಬಿಟ್ಟು ಅವರು ಎಲ್ಲರೂ ಡಿಸೈಡ್ ಮಾಡಿ ಅವ್ರನ್ನೇ ಹೊರಗಡೆ ಕಳಿಸ್ತಿರ್ತಾರೆ. ಬಾಳು ಬೆಳಗುಂದಿಯವರು ಇಲ್ಲ, ಇನ್ನೂ 3 ದಿನ ಇದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು, ಇರಲಿ ಬಿಡಿ, ನಾನು ಇಷ್ಟು ದಿನ ಇಷ್ಟು ಸೆಕೆಂಡಸ್ಸಲ್ಲಿ ಆದರೂ ನಿಮ್ಮನ್ನ ಜೊತೆ ನಾ ಎಲ್ಲರ ಜೊತೆ ಮೀಟ್ ಆದ್ಮೇಲೆ ಅಷ್ಟೇ ಸಾಕು ಅಂತೇಳ್ಬಿಟ್ಟು ಬಾಳು ಬೆಳಗುಂದಿಯವರು ಹೊರಡ್ತಾ ಇರ್ತಾರೆ. ನಿಮ್ಗೆ ಯಾವ ಥರ ಯಾರು ಇರಬೇಕು, ಯಾರು ಹೊರಡಬೇಕು ಅಂತೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you. ಹಾಗೆ ಈ ಥರ ಚಾನಲ್ಸ್ ಮಾಡ್ಬೋದಾ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.